ನೋಡಿ, B S three raw sound, under belly exhaust. ಈ ಸೌಂಡ್ಗೆ ಅರ್ಧ ನನಗೆ ಲೈಕ್ ಆಗಿದೆ. ಈಗ ಮೇಯ್ನ್ ತಗೊಳಕ್ ಕಾರಣನೇ ಈ ಸೌಂಡು ಮತ್ತೆ ಗಾಡಿ ಮೇಲಿರೋ ನಂಬರು, ಈ ಬ್ಲ್ಯಾಕ್ ಕಲರು. ಈಗ ಡೀಸೆಲ್ ಹಾಕಿಸ್ಕೊಂಡೆ, ಇಲ್ಲೇ ಸೋಂಪು ಪುಡಿ ಪ್ಯಾಕೆಟ್ ಕೊಟ್ಟ ಒಂದು. ಇಲ್ಲೇ ಕಂಪೇರ್ ಮಾಡ್ಕೊಂಡ್ರೆ ರೋಡ್ ಚೆನ್ನಾಗೈತೆ ನೋಡಿ. ಇವಾಗ ಕಾಣುತ್ತೆ ವ್ಯೂ ಡ್ಯಾಮಿಂದ. ಎಂಟ್ರಿ ಆದ ತಕ್ಷಣ ಗುಡ್ಡಗಳು ಕಾಣ್ತವೆ, ಕರಡಿಗಳಿದಾವೆ ಇಲ್ಲಿ. ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ಇಲ್ಲಿ ಇದೇ ಊರಲ್ಲಿ, ಅವನು ಹೇಳ್ತಿರ್ತಾನೆ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. Welcome to Shree truck vlogs. ಇಷ್ಟು ದಿನ ಎಲ್ಲೋಗಿದ್ದಪ್ಪ ಅಂತ ಕೇಳ್ಬೋದು ನೀವು. ಒಂದು ಇಪ್ಪತ್ತು ದಿವಸ ಆಗಿತ್ತು ಗಾಡಿಗೆ ಬಂದಿರಲಿಲ್ಲ, ರಜಾ ಮಾಡ್ಬಿಟ್ಟು ಊರಲ್ಲೇ ಇದ್ದೆ. ನಾವು ಒಂದು ಮೂರು ಜನ ಹುಡುಗರು ಹಿಂಗೆ ಸಕಲೇಶ್ಪುರ ಹೋಗ್ಬಿಟ್ಟು ಒಂದೆರಡು ದಿನ ಅಲ್ಲೇ ಸ್ಟೇ ಆಗಿ ಅಲ್ಲೇ ಅಕ್ಕಪಕ್ಕ ಇರೋಂಥ ಪ್ಲೇಸ್ಗಳನ್ನ ನೋಡ್ಕೊಂಬಿಟ್ಟು ಬಂದ್ವಿ. ಅದು ವ್ಲಾಗ್ ಮಾಡೋಕೆ ಹೋಗಿಲ್ಲ ಅದನ್ನು, ಅದೆಲ್ಲ ಏನು ಅಷ್ಟು ಇಂಟ್ರೆಸ್ಟ್ ಆಗಿ ನೋಡಲ್ಲ ಅಂದ್ಬಿಟ್ಟು. ಅದಾದಮೇಲೆ ಊರಿಗೆ ಬಂದು ಊರಲ್ಲಿ ಒಂದು ವಾರ ಕಾಲ ಕಳ್ಕೊಂಡಿದ್ದೆ, ತೋಟದ ಕೆಲಸಗಳು ಮಾಡ್ಕೊಂಡು ಊರಲ್ಲೇನೆ ಜಮೀನು ಕೆಲಸ ಅದು ಇದು, ಮತ್ತು ರಾಗಿ ಎಲ್ಲ ಕುಯ್ಸೋದಿತ್ತು, ಅದು ಕೂಡ ವ್ಲಾಗ್ ಮಾಡಿಲ್ಲ. ಅದೆಲ್ಲ ಮಾಡಿದ್ರೆ ನೋಡ್ತಿರೋ ಇಲ್ವೋ ಗೊತ್ತಿಲ್ಲ, ಹಂಗಾಗ್ಬಿಟ್ಟು ಅದೆಲ್ಲ ಯಾಕೆ ಅಂದ್ಬಿಟ್ಟು ನನಗೆ ಮಾಡೋಕೆ ಇಷ್ಟ ಆಗಲ್ಲ. ಬರೀ ಲಾರಿದು ಮಾಡ್ ಮಾಡ್ಕೊಂಬಂದಿದ್ದೀನಿ ಮೊದಲಿಂದ, ಇದನ್ನೇ ಮಾತ್ರ ಮಾಡೋಣ ಅನ್ನೋ ಥರ ಅದು ನನಗೆ ಹಂಗೈತೆ. ಆಮೇಲೆ ಬಂದೆ ಗಾಡಿಗೆ. ಗಾಡಿಗೆ ಬಂದವನು ಒಂದು ಬಳ್ಳಾರಿಯಿಂದ ಮುಂದೆ ಆಂಧ್ರಗೆ ಟ್ರಿಪ್ ಇತ್ತು. ಆಂಧ್ರಾಗ ಹೋಗಿ ಖಾಲಿ ಮಾಡಿ ಅಲ್ಲಿಂದ ಸಿರುಗುಪ್ಪ ಹೋಗ್ಬಿಟ್ಟು ಸಿರುಗುಪ್ಪದಿಂದ ಅಕ್ಕಿ ಲೋಡ್ ಮಾಡ್ಕೊಂಬಂದೆ. ಅಕ್ಕಿ ಲೋಡ್ ಮಾಡ್ಕೊಂಬಂದು ಬೆಂಗಳೂರು ಸಿಟಿ ಇದ್ರ ಹತ್ರ ನಾಯಂಡಹಳ್ಳಿ ಹತ್ರ ಖಾಲಿ ಆಯಿತು ಗಾಡಿ. ಖಾಲಿ ಮಾಡ್ಕೊಂಡು ನಿನ್ನೆ ಬಂದೆ ಫ್ಯಾಕ್ಟ್ರಿ ಹತ್ರ. ಫ್ಯಾಕ್ಟ್ರಿ ಹತ್ರ ನಿನ್ನೆ ಬಂದವನು ಹೇಳ್ಬೇಕಂದ್ರೆ ಒಂದು ಗಾಡಿ ಹುಡುಕ್ತಾ ಇದ್ದೆ ನಾನು, ಬಿ ಎಸ್ ತ್ರೀ ಗಾಡಿನ. ಆ ಗಾಡಿ ಬಗ್ಗೆ ಆಮೇಲೆ ಹೇಳ್ತೀನಿ ನಿಮಗೆ. duke ಹುಡುಕ್ತಾ ಇದ್ದೆ. ನಾನು ಆರ್ ಒನ್ ಫೈವ್ ಗಾಡಿ ಸೇಲ್ ಮಾಡಿಬಿಟ್ಟೆ. ಅದೊಬ್ಬರು ಪಾರ್ಟಿ ಹತ್ರ ಇತ್ತು, ಆ ಪಾರ್ಟಿ ಹತ್ರ ಯಲಹಂಕದಲ್ಲಿ ಇತ್ತು. ನಿನ್ನೆ ಹೋಗಿ ಆ ಗಾಡಿ ಹತ್ರ ಬಂದೆ. ಆ ಗಾಡಿ ಬಗ್ಗೆ ಆಮೇಲೆ ತೋರಿಸ್ತೀನಿ ನಿಮಗೆ. ಅದು ಗಾಡಿ ಗಾಡಿಯಿಂದ ಕೆಳಗಿಳಿದು ಹೋಗ್ಬಿಟ್ಟು ಅದು ವಿಡಿಯೋ ಮಾಡ್ತೀನಿ. ನೆನ್ನೆ ಅದೆಲ್ಲ ಆದಮೇಲೆ ಗಾಡಿದು ಈ ಲಾರಿದು ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು ಗ್ಯಾರೇಜ್ ಹತ್ರ. ಮ್ಯಾನಿಫೋಲ್ಡ್ ಬೋಲ್ಟ್ ಒಂದು ಸ್ವಲ್ಪ ಲೂಸ್ ಆಗ್ಬಿಟ್ಟಿತ್ತು, ಅದೊಂದು ಟೈಟ್ ಮಾಡಿಸ್ಕೊಂಡು ಫ್ಯಾಕ್ಟ್ರಿ ಹತ್ರ ಬಂದಿದ್ದೀನಿ. ಇವತ್ತು ಲೋಡ್ ಆಗ್ತೈತೆ. ಎಲ್ಲಿಗೆ ಅಂದರೆ ಭದ್ರಾ ಡ್ಯಾಮು, ತರೀಕೆರೆ ಬಿಟ್ಟು ಮುಂದೆ ಭದ್ರಾ ಡ್ಯಾಮ್ ಬ್ಯಾಕ್ ಸೈಡು, ಅದು ಯಾವುದೋ ಎತ್ತತ್ರ ಶೃಂಗೇರಿ ಕಡೆಗೆ ಆ ಕಡೆ ಆ ಸೈಡೇನೆ ಅಲ್ಲಿಗೆ ಲೋಡು ಆಗ್ತಾ ಇರೋದು ಇವಾಗ. ಹಾಗಾಗಿ ಈ ಟ್ರಿಪ್ಪು ವಿಡಿಯೋ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೇನೆ ನಿಮ್ಮ ಸಪೋರ್ಟನ್ನು ಮಾಡಿ. ಇದು ತುಂಬ ದಿನ ಆಯಿತು. ನಾನು ಏನು ಮಾಡ್ತೀರಾ, ಏನೇ ಮಾಡಿದ್ರು ಡೈಲಿ ವ್ಲಾಗು ಅಟ್ಲೀಸ್ಟ್ ಎರಡು ದಿವ್ಸಕ್ಕೊಂದು ವೀಡಿಯೋ ಏನಾದ್ರು ಹಾಕೋಣ ಅನ್ಕೊಂತೀನಿ, ಆಗ್ತಾಯಿಲ್ಲ. ಏನಾದರೂ ಒಂದು ತೊಂದರೆಗಳು ಬರ್ತಾ ಇದ್ದಾವೆ. ಮತ್ತು ಏನೋ ತೊಂದರೆಗಳು, ಮತ್ತು ಹೋಗಿ ಟ್ರಿಪ್ಪೇ ಹೋಗ್ತಾ ಇರೋದ್ರಿಂದನೂ ಅದು ಒಂದು ಇಷ್ಟ ಆಗ್ತಾ ಇಲ್ಲ ಮಾಡೋದಕ್ಕೆ. ಲೋಡಿಂಗ್ ಎಲ್ಲ ಆಲ್ರೆಡಿ ಕಂಪ್ಲೀಟ್ ಆಗೈತೆ. ಇನ್ನು ಎರಡು ಕಲ್ಲು ಬರಬೇಕು. ಎರಡು ಕಲ್ಲು ಅದು ಬ್ಲ್ಯಾಕ್ ಕಲ್ಲು ಬರ್ಬೇಕಂತೆ. ಬ್ಲ್ಯಾಕ್ ಅದು ಕೆತ್ತನೆ ಮಾಡೋಕ್ಕೆ, ಬ್ಲ್ಯಾಕ್ ಕಲರ್ ವಿಗ್ರಹ ಕೆತ್ತನೆ ಮಾಡ್ತಾರಲ್ಲ ಅದಕ್ಕೋಸ್ಕರ. ಅದು ಇಲ್ಲಿ ಸಿಗಲ್ಲ, ಅದು ಕೃಷ್ಣಗಿರಿ ತಮಿಳ್ನಾಡು ಅಲ್ಲಿಂದ ಬರ್ತೈತೆ ಬೇರೆ ಗಾಡಿನಲ್ಲಿ. ಆ ಗಾಡಿ ಅಲ್ಲಿಂದ ಬರೋ ತನಕ ವೆಯ್ಟ್ ಮಾಡಬೇಕು. ಇಲ್ಲಿ ಆಲ್ರೆಡಿ ಎಲ್ಲ ಕಂಪ್ಲೀಟ್ ಆಗೋಯ್ತು ಲೋಡ್ ಆಗಿದ್ದು. ಕೃಷ್ಣಗಿರಿಯಿಂದ ಎರಡು ಕಲ್ಲು ಬರಬೇಕು, ಚಿಕ್ಕ ಚಿಕ್ಕ ವಿಗ್ರಹದ ಕಲ್ಲು. ಅವೆರಡು ಬಂದರೆ ನಾನು ಗಾಡಿಗೆ ಲೋಡ್ ಹಾಕೊಂಡು ಹೊರಡೋದೇನೆ. ನಮ್ಮ ಗಾಡಿನೆಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ಬಿಟ್ಟು ರೆಡಿ ಮಾಡಿ ನಿಲ್ಸಿದೆ. ಎಲ್ಲ ಫ್ರಂಟು ಎಲ್ಲ ಆರಾಗಿರ ಎಲ್ಲ ಹಾಕ್ಬಿಟ್ಟು. ಬೈಕು ತೋರಿಸಿ ನೋಡಿ, ಇಲ್ಲಿದೆ ನೋಡಿ.
Black beauty B S three Duke ಗಾಡಿ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಫೇವ್ರೇಟ್ ಗಾಡಿ. ಮೊದಲಿಂದನೂ ಬಿ ಎಸ್ ತ್ರೀ ಗಾಡಿ ತಗೋಬೇಕು ಅಂತ ಇಷ್ಟಪಡ್ತಾ ಇದ್ದೆ. ಇವಾಗ ಸಿಕ್ತು, ಸಿಗ್ತವೆ ಗಾಡಿಗಳು. ಗಾಡಿ ಹತ್ರ ಹೋಗ್ಬಿಟ್ಟೆ ನಿಮಗೆ ಮಾತಾಡ್ತೀನಿ ತಡ್ರಿ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಅಲ್ಲಿ ಫ್ಯಾಕ್ಟ್ರಿ ಹತ್ರ ಹೆವಿ ಸೌಂಡು, ಅಲ್ಲೇನು ವಾಯ್ಸು ಅಷ್ಟೊಂದು ಕ್ಲಾರಿಟಿ ಕೇಳಲ್ಲ. ಫ್ಯಾಕ್ಟ್ರಿಯಲ್ಲೇ ಬ್ಯಾಕ್ ಸೈಡಲ್ಲೇ ಇರೋದು. ಅದರಿಂದ ಒಂದು ಕೆರೆ ಐತೆ, ಇದು ಉಗನವಾಡಿ ಕೆರೆ. ಇಲ್ಲಿಗೆ ತಗೊಂಬಂದೆ ಬ್ಯಾಕ್ ಸೈಡು, ಇದನ್ನ ಗಾಡಿನ ತೋರಿಸ್ಬಿಡೋಣ ಅಂದ್ಬಿಟ್ಟು. ನಾನು ತುಂಬ ದಿನ ಸರ್ಚ್ ಮಾಡ್ತಾ ಇದ್ದಿದ್ದು ಗಾಡಿ, ಬಿ ಎಸ್ ತ್ರೀ ಗಾಡಿ. ಬಿ ಎಸ್ ತ್ರೀ ಗಾಡಿ ಬಂದ್ಬಿಟ್ಟು ಸಿಗಲ್ಲ, ಸಿಕ್ಕಿದ್ರೂ ಒಳ್ಳೆ ಕಂಡೀಷನಲ್ಲಿ ಇರಲ್ಲ. ಅದರಲ್ಲೂ ಕಡಿಮೆ ಓಡಿರೋ ಗಾಡಿ, ನನಗೆ ಸಿಕ್ಕಿರೋ ಗಾಡಿ, ಎಲ್ಲ ಕಂಡೀಷನ್ ಇರೋ ಗಾಡಿ ಸಿಕ್ಕಿರೋದು ನನಗೆ ಅದೃಷ್ಟ. ಯಾಕೆಂದರೆ ಡೈರೆಕ್ಟ್ ಓನರ್ ಹತ್ರನೇ ತಗೊಂಡಿರೋದು. ಈ ಡೀಲರ್ಗಳ ಹತ್ರ ಎಲ್ಲ ಅಷ್ಟು ಪರ್ಫೆಕ್ಟ್ ಇರಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಯಾಕೆಂದರೆ ನಾನು ತಗೊಳಲ್ಲ ಡೀಲರ್ಗಳ ಹತ್ರ. ಹಾಗಾಗಿ ಡೈರೆಕ್ಟ್ ಪಾರ್ಟಿ ಹುಡುಕಿ ನಿನ್ನೆ ಆ್ಯಡ್ ಹಾಕಿದ್ರು, ಡೈರೆಕ್ಟಾಗಿ ಫೋನ್ ಮಾಡ್ಕೊಂಡೋಗಿ ತಗೊಂಬಂದೆ. ಆ್ಯಕ್ಚುಲಿ ನಾನು ಬೇರೆ ಗಾಡಿ ಡಾಮಿನಾರ್ ತಗೋಣ ಅಂದ್ಬಿಟ್ಟು ನಾನು ಡಿಸೈಡ್ ಮಾಡ್ಕೊಂಡಿದ್ದಿದ್ದು. ಡಾಮಿನಾರು ತಗೊಳಬೇಕು ಅಂತ ಅಂತಿದ್ದವನು ಏನು ಮಾಡಿದೆ, ಮೈಲೇಜ್ ಗಿಲೇಜ್ ಎಲ್ಲ ಲೆಕ್ಕ ಹಾಕ್ಬೇಕಲ್ಲ, ಸಾಕು Duke ಟೂ ಹಂಡ್ರೆಡ್ ಅಂದ್ಬಿಟ್ಟು ಇದನ್ನು ಸಿಗ್ತಲ್ಲ ಒಳ್ಳೆ ಕಂಡೀಷನಲ್ಲಿ ಅಂದ್ಬಿಟ್ಟು ತಗೊಂಡಿರೋದು. B S three engine, raw power, power ಚೆನ್ನಾಗಿರುತ್ತೆ. ಆಮೇಲೆ ನನ್ನ ಲಕ್ಕಿ ಫೇವ್ರೇಟ್ ನಂಬರ್ ಇದು <laughs> ಏಯ್ಟ್ ತ್ರಿಬಲ್ ನೈನು, ಒಳ್ಳೆ ನಂಬರು, ಸೆಲೆಕ್ಷನ್ ನಂಬರ್ ಅಂತಲೇ ಹೇಳ್ಬೋದು. ಹಂಗಾಗ್ಬಿಟ್ಟು ಇಷ್ಟ ಆಯಿತು, ಸಡನ್ನಾಗಿ ಹೋಗಿ ಪ್ಲಾನ್ ಮಾಡ್ಕೊಂಡು ತಗೊಂಬಂದೆ. ಆ್ಯಕ್ಚುಲಿ ಪ್ಲಾನಿಂಗ್ ಇರಲಿಲ್ಲ, ಸಡನ್ ಪ್ಲ್ಯಾನ್ ಆಗಿದ್ದು ತಗೊಂಬಂದಿದ್ದು. ಇನ್ನೂ ಏನು ವಾಷಿಂಗ್ ಗೀಶಿಂಗ್ ಏನೂ ಮಾಡಿಲ್ಲ ಗಾಡಿಗೆ. ಟೈರೆಲ್ಲ ಹೊಸವಿದ್ದಾವೆ, ಟೈರೆಲ್ಲ ಅವರು ರೀಸೆಂಟಾಗಿ ಹೊಸ ಹಾಕ್ಸಿರೋದು ಟೈರು, ಫ್ರಂಟು ಬ್ಯಾಕ್ ಎರಡೂ. ಚೈನ್ಸ್ ಪ್ಯಾಕೆಟು ಕೂಡ ರಿಪ್ಲೇಸ್ಮೆಂಟ್ ಮಾಡಿಸವ್ರೆ. ಅದು ಬಿಟ್ಟರೆ ಗಾಡಿಯಲ್ಲಿ ಯಾವ ಮೇಜರ್ ಆಗಿರೋಂಥ ಡೆಂಟು ಸ್ಕ್ರ್ಯಾಚು ಏನಿಲ್ಲ. ಇವೆಲ್ಲ ಸಣ್ಣ ಪುಟ್ಟವು ಎಲ್ಲ ಏನು ತೊಂದರೆ ಇಲ್ಲ, ನಡೆಯುತ್ತೆ. ಆಮೇಲೆ ಎಲ್ಲ ಚೆನ್ನಾಗೈತೆ, ಏನು ಬ್ರೇಕ್ ಪ್ಯಾಡ್ಸು ಗಿ ಪ್ಯಾಡ್ಸು ಎಲ್ಲ ಚೆನ್ನಾಗವೆ, ಏನು ತೊಂದರೆ ಇಲ್ಲ. ಫ್ರಂಟು ಅಷ್ಟೇ ಟೈರು ಅದು ಹೊಸದೇನೆ. ನಾನೆಲ್ಲ ಚೆಕ್ ಮಾಡಿ ನನಗೆ ಗೊತ್ತು, ನನಗೆ ಕೆ ಟಿ ಎಮ್ಮಲ್ಲಿ ಅಷ್ಟು ಐಡಿಯಾ ಇಲ್ಲ ಹೇಳ್ಬೇಕಂದ್ರೆ. ಆದಷ್ಟು ನಾನು ಮ್ಯಾಕ್ಸಿಮಮ್ಮು ಅವ್ರು ಇವ್ರನ್ನ ಕೇಳ್ಕೊಂಡು ತಿಳ್ಕೊಂಡು ಚೆಕ್ ಮಾಡಿದೆ, ಏನೂ ಪ್ರಾಬ್ಲಮ್ ಇಲ್ಲ ಗಾಡಿನಲ್ಲಿ. ಓಡೋಮೀಟ್ರು ಎಲ್ಲ ಎಲ್ಲ ಪಕ್ಕಾ ಗ್ಯಾರಂಟಿನೇ ಐತೆ. ಮೀಟ್ರ್ ಟ್ಯಾಂಪಿಂಗ್ ಅವು ಇವೆಲ್ಲ ಮಾಡ್ತಾರೆ ಕೆಲವರು, ಇವರೇ ಏನು ಆ ಥರ ಮಾಡಿಲ್ಲ. ಮೀಟ್ರ್ ಒಂದ್ಸಲಿ ತೋರಿಸ್ತೀನಿ ತಡ್ರಿ. ಸುಮ್ಮನೆ ಒಂದು ಸಿಂಪಲಾಗಿ ನೀರು ಹಾಕ್ಬಿಟ್ಟು ಒಂದು ನಿಂಬೆಹಣ್ಣು ತುಳಸಿದ್ದು ಅಷ್ಟೇ. ಮೀಟ್ರ್ ಬಂದ್ಬಿಟ್ಟು ಓಡಿರೋದು ಒಂದು ನಿಮಿಷ ಈ ಕಡೆದು ಅನ್ಸುತ್ತೆ. ಹಾಂ, ಹನ್ನೆರಡು ಸಾವಿರದ ಐನೂರ ಎಪ್ಪತ್ತೈದು ಕಿಲೋಮೀಟ್ರು ಓಡಿದೆ. ಇದು ಉಗುರು ಮೊನ್ನೆ ಅವತ್ತು ಏನೋ ಡೋರಿ ಸಿಗಾಕೊಂಬಿಟ್ಟು ಏನಾಗಿತ್ತು, ಪ್ರೆಸ್ ಆಗ್ಬಿಟ್ಟು ನೋಡಿ, ಅದು ಫುಲ್ ಉಗುರು ಬಿದ್ದೋಗೋ ತನಕನೂ ಹಂಗೆ ಇರುತ್ತೆ ಅದು ಕೆಂಪುಗೆ ಆ ಕಲರು, ಅಲ್ಲಿಗಂಟ ಹಂಗೇನೆ ಅನ್ಸುತ್ತೆ ಅದು. ಅಷ್ಟೇ ಓಡಿರೋದು. ಜೀನೇನು ಚೆಕ್ ಮಾಡಿಸ್ ನೋಡಿದೆ, ಇದ್ಯಾವುದು ಚೆಕ್ ಮಾಡೋದಿಲ್ಲ, ಯಾವುದು ವೀಡಿಯೋ ಮಾಡ್ಕೊಳ್ಳಿ, ಸಡನ್ನಾಗಿ ಹೋಗಿ ತಗೊಂಬಂದಿದ್ದಲ್ವ ಹಂಗಾಗಿ. ಇಂಜಿನ್ ಕೇಸು ಅಷ್ಟೇ, ರೇಡಿಯೇಟ್ರ್ ಗೀ ಫ್ಯಾನು ಗೀನು ಎಲ್ಲ ಚೆನ್ನಾಗೈತೆ. ನಾನೇನಂದರೆ ನನ್ನ ಹೆಸ್ರಿಗೆ ಟ್ರಾನ್ಸ್ಫರ್ ಒಂದು ಮಾಡಿಸ್ಕೋಬೇಕು, ಅದು ಬಿಟ್ಟರೆ ಇನ್ನೇನು ಗಾಡೀಲಿ ಖರ್ಚಿಲ್ಲ. ಒಂದು ಸರ್ವೀಸು, ಒಂದು ಮೈನರ್ ಒಂದು ಸರ್ವೀಸ್ ಏನೈತೆ ಸರ್ವೀಸನ್ನು ಮಾಡಿಸ್ಕೋಬೇಕಾಯ್ತದೆ ನಾನು ಅಷ್ಟೇ. ಅದು ಏನು ಮಾಡ್ಸೋದು ಬೇಕಾಗಲ್ಲ, ಇನ್ನೊಂದು ಎರಡು ಸಾವಿರ ಓಡಿಸ್ಕೊಳ್ಳಿ, ನಾನು ಸರ್ವೀಸ್ ಮಾಡಿಸಿ ಒಂದು ಎರಡು ಸಾವಿರ ಅಷ್ಟೇ ಓಡಿಸಿರೋದು ಅಂತ ಹೇಳಿದ್ರು. ಬಟ್ ಇರಲಿ, ನಮ್ಮ ಕೈಗೆ ಬಂದಮೇಲೆ ಒಂದು ಸರ್ವೀಸು ಮಾಡಿಸ್ಕೊಳ್ಳೋಣ. ಆ್ಯಕ್ಚುಲಿ ನಾನು ಇದೇ ಬ್ಲ್ಯಾಕ್ ಕಲರ್ನ ಎಷ್ಟೋ ದಿನಗಳಿಂದ ವಿಚಾರಿಸ್ತಾ ಇದ್ದೆ, ಸಿಕ್ಕಿರಲಿಲ್ಲ ಮುಂಚೆ.
ಈಗ ಡಾಮಿನಾರ್ ತಗೋಬೇಕು ಅಂತ ಸರ್ಚ್ ಮಾಡ್ತಾಯಿದ್ದೆ, ಅದರಲ್ಲಿ ಸುಮ್ಮನೆ ಹಿಂಗೆ ಸಿಕ್ತು. ಡಾಮಿನಾರ್ ತಗೊಂಡ್ರು ಅದು ಫೇವ್ರೇಟ್ ಗಾಡಿನೇ ಡಾಮಿನಾರು. ಆದರೆ ಸ್ವಲ್ಪ ಮೈಲೇಜಲ್ಲಿ ಲೆಕ್ಕ ಹಾಕಬೇಕು. ಏನು ಅಷ್ಟೊಂದು ಪವರಲ್ಲಿ ನಾವೇನು ಯಾವಾಗಲೂ ಏನು ಯೂಸ್ ಮಾಡಲ್ಲ. ನಾನೇನು ಯೂಸ್ ಮಾಡೋದು ಗಾಡಿ ಬಿಟ್ಟು ಊರಿಗೆ ಹೋಗ್ಬೇಕಾದ್ರೆ ಊರಿಂದ ಗಾಡಿ ಹತ್ರ ಬರ್ಬೇಕಾದ್ರೆ ಅಷ್ಟೇ. ಅದು ಬಿಟ್ಟು ನಾನೇನು ಲಾಂಗ್ ಟೂರ್ ಏನು ಎಲ್ಲೂ ತಗೊಂಡೋಗಲ್ಲ. ಸುಮ್ಮನೆ ಯಾಕೆ ಅಷ್ಟೊಂದು ಬಂಡವಾಳ ಹಾಕೋದು, ಬೇಕಾಗಿಲ್ಲ ಅನಿಸ್ತು, ಹಂಗಾಗಿ ಇದನ್ನೇ ತಗೊಂಡಿದ್ದು. ಆಮೇಲೆ ಇನ್ನೊಂದು ಏನಂತಂದರೆ, ಈ ಹೊಸ ಗಾಡಿ ತಗೋಬೋದಿತ್ತಲ್ಲ ಅಂತ ಕೆಲವ್ರು ಕೇಳ್ಬೋದು. ನನ್ನ ಪ್ರಕಾರ ನನಗೇನಂದರೆ ಒಂದೇ ಗಾಡಿಗೆ ನನಗೆ ಸ್ಟಿಕ್ಕನ್ ಆಗಿರಲ್ಲ. ಒಂದೇ ಗಾಡಿ ಒಂದು ಆರು ತಿಂಗಳು ಒಂದು ವರ್ಷ ಓಡಿಸ್ತೆ ಅಂದರೆ ನನಗೆ ಬೇಜಾರಾಗ್ಬಿಡುತ್ತೆ ಆ ಗಾಡಿದು. ಇಲ್ಲ ಏನೋ ಒಂದು ಚೇಂಜಸ್ ಬೇಕು, ಅಪ್ಡೇಟ್ ಬೇಕು ಅನ್ನೋ ಥರ ಆಗುತ್ತೆ. ಹಂಗಾಗ್ಬಿಟ್ಟು ನಾನು ಹೊಸ ಗಾಡಿ ತಗೊಂಡು ನಾನು ಮತ್ತೆ ಸೇಲ್ ಮಾಡ್ತೀನಿ ಅಂದರೆ, ಈಗ ಒಂದು ಎರಡೂವರೆ ಲಕ್ಷದ ಗಾಡಿ ತಗೋತೀನಿ ಅಂದ್ಕೊಳ್ರಿ, ನಾನೊಂದು ವರ್ಷ ಓಡಿಸ್ಬಿಟ್ಟು ಮತ್ತೆ ಕೊಡಬೇಕಂದ್ರೆ ಅದು ಒಂದೂವರೆ ಲಕ್ಷಕ್ಕೆ ಹೋಗೋದು. ಒಂದು ಲಕ್ಷ ನನಗೆ ಹೆಚ್ಚು ಕಮ್ಮಿ ಒಂದು ಲಕ್ಷ ಇಲ್ಲ ಎಂಬತ್ತು ಸಾವಿರ ಏನಾದರೂ ನನಗೆ ಕಡಿಮೆ ಆಗಿಬಿಡುತ್ತೆ. ಆ ರೇಂಜಿಗೆ ಆಗ್ಬಿಡುತ್ತೆ ಅದು ಡಿಪ್ರಿಸಿಯೇಷನ್ ಅಮೌಂಟು. ಅದೇ ಸೆಕೆಂಡ್ಸಲ್ಲಿ ತೊಗೊಂಡ್ರೆ, ನಾನು ಸೆಕೆಂಡ್ಸಲ್ಲಿ ಒಂದೂವರೆ ಲಕ್ಷದ ಗಾಡಿ ತಗೊಂಡ್ರೆ ನಾನು ಒಂದು ವರ್ಷ ಓಡಿಸಿ ಹತ್ತು ಹದಿನೈದು ಹತ್ತರಿಂದ ಹದಿನೈದು ಇಲ್ಲ ಇಪ್ಪತ್ತು ಸಾವಿರ ತನಕ ಮ್ಯಾಕ್ಸಿಮಮ್ಮು ಅಮೌಂಟ್ ಕಡಿಮೆ ಆಗ್ಬೋದು ಓನರ್ ಚೇಂಜ್ ಆದಂಗೆ. ಅಷ್ಟು ಲಾಸ್ ಅಂತ ಅನಿಸಲ್ಲ. ಹೊಸ ಗಾಡೀಲಿ ಪರ್ಮನೆಂಟಾಗಿ ಇಟ್ಕೊಬೇಕು ಅಂತ ಅನ್ಸಿದ್ರೆ ಮಾತ್ರ ಹೊಸ ಗಾಡಿ ಕೈ ಹಾಕಬೇಕು. ನಾನು ಪರ್ಮನೆಂಟಾಗಿ ಇಟ್ಕೊಳಲ್ಲ, ಟೆಂಪ್ರರಿ ಮಾತ್ರ ಅನ್ನೋದಾದ್ರೆ ಏನು ಹೊಸ ಗಾಡಿ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಅದು ಆರ್ ಒನ್ ಫೈನು ಅಷ್ಟೇ, ಹಂಗೇನೆ ತಗೊಂಡೊಂದು ಮೂರು ವರ್ಷ ಓಡಿಸ್ದೆ. ನಾನು ತಗೊಂಡಿದ್ದ ರೇಟ್ಗೆ ನಮ್ಮ ಮಾವ ಮಗ ತಗೊಂಡ. ಅವನು ಸುಮಾರು ದಿವಸದಿಂದ ಕೇಳ್ತಾ ಇದ್ದ, ಚೆನ್ನಾಗಿತ್ತು ಗಾಡಿ ಕಂಡೀಷನಾಗಿ, ನನಗೆ ಬೇಕು ಮಾಮ ಕೊಡು ಮಾಮ ಗಾಡಿನ ತಗೊಂತೀನಿ ತಗೋತೀನಿ ಅಂತ. ಆಯಿತು ತಗೊಳಪ್ಪ ತಗೊಂಡ್ಬಿಟ್ಟು ಈಗ ಊರಿಗೆ ಹೋಗಿದ್ನಲ್ಲ ಆವಾಗಲೇ ಆಯ್ತು ಕೊಟ್ಬಿಟ್ಟು ಬಂದೆ ಅವನಿಗೇನೆ. ತಗೊಂಡು ನಾನು ಬೇರೆ ತಗೋತೀನಿ ಯಾವ್ದಾರ ಸ್ವಲ್ಪ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳೋಂಥದ್ದು ಅಂತ. ಯಾಕೆಂದರೆ ಅದರಲ್ಲಿ ಬ್ಯಾಕ್ ಪೇನ್ ಎಲ್ಲ ಬರ್ತಾಯಿತ್ತು, ಲಾಂಗ್ ರೈಡೆಲ್ಲ ಹೋಗೋಕೆ ಜಾಸ್ತಿ ಆಗ್ತಿರ್ಲಿಲ್ಲ. ನಮ್ಮ ಮನೇಲಿ ಬರೀ ಬೈಯೋರು ಯಾವಾಗಲೂ, ನಮ್ಮ ಅಮ್ಮ ಬೈತಿತ್ತು ಮೇಯ್ನು, ಹಿಂದ್ಗಡೆ ಕುತ್ಕೊಳಕ್ಕಾಗಲ್ಲ ಕುತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು. ಈಗ ಹೇಳಿದ್ರು ಅಷ್ಟೊಂದು ಕಂಫರ್ಟಬಲ್ ಕುತ್ಕೊಳಕ್ಕಾಗಲ್ಲ ಹಿಂದ್ಗಡೆ. ಆದಷ್ಟು ಆರ್ ಒನ್ ಫೈವ್ ಕಂಪೇರ್ ಮಾಡಿದ್ರೆ ಕುತ್ಕೋಬೋದು, ಏನು ತೊಂದರೆ ಇಲ್ಲ. ಹಂಗಾಗ್ಬಿಟ್ಟು ಮನೆ ಹಿಂಸೆಗೆ ಅರ್ಧ ಅತ್ಲಾಗ ಕೊಟ್ಟು ಅವನು ಕೇಳ್ತಿದ್ದ ಅಂದ್ಬಿಟ್ಟು ಇರಲಿ ನಾನು ಒಂದು ಅಪ್ಡೇಟ್ ಮಾಡ್ಕೊಳ್ಳೋಣ ಅಂತ ಇದನ್ನು ತಗೊಂಡಿದ್ದಾಯಿತು ಬಿ ಎಸ್ ತ್ರೀ. ಇದು ರಾಪವರು. ಆಮೇಲೆ ಇನ್ನೊಂದು ಎ ಬಿ ಎಸ್ ಇಲ್ಲ ಇದರಲ್ಲಿ. ನಾನು ಎ ಬಿ ಎಸ್ಸು ಸ್ಟಾರ್ಟಿಂಗ್ ಬಿಟ್ಟು ಮಾಡಲು ಗಾಡಿಗಳಿವು ಇವೆಲ್ಲ ಸೆವೆಂಟೀನ್ ಏಯ್ಟೀನ್ ಮಾಡಲಲ್ವಾ, ಆ ಟೈಮಲ್ಲಿ ಬಿಟ್ಟು ಗಾಡಿಗಳು ಎಲ್ಲ ಎ ಬಿ ಎಸ್ಸು ಬಿಟ್ಟಿಲ್ಲ. ಏಯ್ಟೀನ್ ಮೇಲ್ಗಡೆ ಬಿಟ್ಟು ಗಾಡಿಗಳಲ್ಲಿ ಎ ಬಿ ಎಸ್ ಐತೆ. ಆಮೇಲೆ ಗಾಡಿ ಓನರ್ ಅಷ್ಟೇ. ಈ ಗಾಡಿ ಓನರ್ ಬಂದ್ಬಿಟ್ಟು ಇವರು I T worker. ಇವರೇನೋ ಕಂಪ್ನಿ ಏನೋ ಡೆಲ್ಲಿಗೇನೋ ಶಿಫ್ಟ್ ಆಗಿ ಏನೋ ಬೇರೆ ಕಡೆ ಏನೋ ವರ್ಕಿಂಗ್ ಏನೋ ಶಿಫ್ಟ್ ಆಗ್ತಾ ಇದ್ದಾರೆ ಅಂದ್ಬಿಟ್ಟು ಅವರು ಆ್ಯಡ್ ಹಾಕಿದ್ರು. ಅವರೇನು ಜಾಸ್ತಿ ಯೂಸ್ ಮಾಡಿಲ್ಲ. ಹೆಂಗೆ ಒಟ್ಟಿನಲ್ಲಿ ಗಾಡಿ ಒಳ್ಳೆ ಕಂಡೀಷನ್ ಆಗಿರೋ ಗಾಡಿ ಸಿಕ್ತು ನನಗೆ. ಸರಿ ಬರ್ರಿ ಲಾರಿ ಹೋಗ್ಬಿಡೋಣ, ಲಾರಿ ಹತ್ರ ಸಾಕು ಬೈಕಿಂದು. ನಿಮ್ಗೆ ಒಂದ್ಸಲಿ ಎಕ್ಸಾಸ್ಟ್ ಸೌಂಡು ಕೇಳಿಸ್ಬಿಡ್ತೀನಿ. ಗಾಡಿ ಆನ್ ಮಾಡಿ, ಕೀ ಆಲ್ರೆಡಿ ಆನಲ್ಲೇ ಐತೆ, ಕಿಲ್ ಸ್ವಿಚ್ ಆನು. ನೋಡಿರಿ B S three raw sound. ಈಗ ಬಿ ಎಸ್ ಸಿಕ್ಸಲ್ಲಿ ಎಲ್ಲಿಗುರು ಈ ಥರ ಸೌಂಡ್ ಬರುತ್ತೆ.
ಈ ಸೌಂಡ್ ಮಿಸ್ಸಿಂಗು ಈಗ ಬರ್ತಾರ ಕೆ ಟಿ ಎಮ್ ಗಾಡಿಗಳಲ್ಲಿ. ಅಂಡರ್ ಬೆಲ್ಲಿ ಎಕ್ಸಾಸ್ಟು. ಈ ಸೌಂಡ್ಗೆ ಅರ್ಧ ನನಗೆ ಲೈಕ್ ಆಗಿದೆ. ಈಗ ಮೇಯ್ನ್ ತಗೊಳಕ್ ಕಾರಣನೇ ಈ ಸೌಂಡು ಮತ್ತು ಗಾಡಿ ಮೇಲಿರೋ ನಂಬರು, ಈ ಬ್ಲ್ಯಾಕ್ ಕಲರು. ಇದಕ್ಕೋಸ್ಕರ ನನಗೆ ಈ ಮೂರು ಪಾಯಿಂಟಿಂದ ಪರವಾಗಿಲ್ಲ, ರೇಟ್ ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ ಅಂತ ಹೋದೆ ಪಾರ್ಟಿ ಹತ್ರ ಮಾತಾಡ್ಕೊಂಡು. ಹಂಗಾಗಿ ಸಡನ್ನಾಗೂ ಪ್ಲ್ಯಾನ್ ಮಾಡಿದ್ದು, ಇಲ್ಲಾನಿದ್ರೆ ಏನು ಸುಮ್ಮನೆ ಆಗ್ಬಿಡ್ತಿದ್ದೆ ಅಂತ. ಇಂಜಿನ್ ಎಲ್ಲ ಚೆನ್ನಾಗೈತೆ. ಮೇಯ್ನ್ ಕೆ ಟಿ ಎಮ್ಮಲ್ಲಿ ಚೆಕ್ ಮಾಡಬೇಕಾಗಿರೋದು ಹೆಂಗೆ ಗೊತ್ತಾ, ಎಲ್ಲರೂ ಲೀಕೇಜ್ ಪ್ಯಾಕೇಜ್ ಐತಾ ಅಂತ. ಲೀಕೇಜ್ ಇದ್ರೆ ಗೊತ್ತಾಗ್ಬಿಡ್ತದೆ, ಕೆಳಗಡೆ ಪಳಗಡೆ ಇಲ್ಲೆಲ್ಲ ಬೆಳ್ಳಿಟ್ಟೆಲ್ಲ ನೋಡಬೇಕು, ಎಲ್ಲೂ ಲೀಕೇಜ್ ಇಲ್ಲ ಗಾಡಿನಲ್ಲಿ. ಇದು ಫುಲ್ ಐತಲ್ಲ, ಏನು ಎಳೆಯುತ್ತೆ ಅಂದ್ರೆ ಎಳೆದು ಎಳೆದು ಬಿಸಾಕ್ತದೆ, ಎಳೆದು ಬಿಟ್ಟು ರೆಡ್ ಲೈನ್ ಮಾಡ್ತದೆ ಆರ್ ಪಿ ಎಮ್ನ. ಅದೇ ಒಂದು ಇಷ್ಟ ಆಗೋದು ಗಾಡೀಲಿ. ಇದರಲ್ಲಿ ಈ ಥ್ರಾಟಲ್ ಕೊಟ್ಟರೆ ಸಾಕು, ಸುಗ್ಗತ್ತ ನುಗ್ಬಿಡುತ್ತೆ ಗಾಡಿ. ಈ ಫೀಲು ಬೇರೆ ಗಾಡಿಗಳಷ್ಟು ಸಿಗಲ್ಲ. ಅದರಲ್ಲೂ ಈ ಕೆ ಟಿ ಎಮ್ಮಲ್ಲಿ ಬಿ ಎಸ್ ತ್ರೀ ಗಾಡೀಲಿ ಸಿಗೋಂಥ ಫೀಲು ಬಿ ಎಸ್ ಸಿಕ್ಸಲ್ಲೂ ಸಿಗಲ್ಲ. ಎ ಬಿ ಎಸ್ ಇಲ್ಲ, ಅದೊಂದು ಭಯ. ಇಂಥ ಮಣ್ಣು ರೋಡ್ಗಳಲ್ಲಿ ಸಡನ್ ಬ್ರೇಕ್ ಹೊಡೆದ್ರೆ ಸ್ಕಿಡ್ ಆಗ್ಬಿಟ್ಟು ಹೊಗೆ ಹಾಕ್ಸ್ಕೊಳೋ ಚಾನ್ಸ್ ಇರ್ತದೆ. ನಿಧಾನಕ್ಕೆ ಹೋಗೋಣ ಸ್ನೇಹಿತರೆ. ಲೇಟ್ ಆಗೋಯ್ತು ಲೋಡ್ ಆಗಿದ್ದು. ಅದು ಕಲ್ಲೀರಿ ಕೃಷ್ಣಗಿರಿಯಿಂದ ಬ್ಲ್ಯಾಕ್ ಕಲ್ ಬರಬೇಕಾಗಿತ್ತು, ಅದು ರಾತ್ರಿ ಎರಡು ಗಂಟೆಗೆ ಬಂದ ಅವನು. ಅದನ್ನು ತಗೊಂಡು ನಮ್ಮ ಗಾಡಿಗೆ ಹಾಕ್ಕೊಂಡು ಮತ್ತೆ ಅದು ಟಾರ್ಪಲ್ ಗಿರ್ಪಲ್ ಹಾಕಿಸ್ಕೊಂಡು ಬಿಲ್ಲೆಲ್ಲ ರೆಡಿ ಮಾಡಿಸ್ಕೊಂಡು ಹೊರಡೋ ಹೊತ್ತಿಗೆ ನಾಲ್ಕೂವರೆ ಆಗೋಯ್ತು. ಇನ್ನೇನು ದೊಡ್ಡಬಳ್ಳಾಪುರ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ನಾನು ತಿಪಟೂರು ತುಮಕೂರು ತಿಪ್ಟೂರು ಮೇಲೆ ಹೋಗೋಣ ಅಂತ ಅಂದ್ಕೊಂಡೆ. ಸುಮ್ಮನೆ ಆ ರೋಡ ಸ್ವಲ್ಪ ಸಾಗಲ್ಲ ಬೇಗ, ಅದಕ್ಕೆ ಡೈರೆಕ್ಟ್ ಹಿರಿಯೂರು ಹೋಗ್ಬಿಟ್ಟು ಹಿರಿಯೂರಿಂದ ಹೊಸದುರ್ಗ, ಅಜ್ಜಂಪುರ, ಆಮೇಲೆ ತರೀಕೆರೆ, ತರೀಕೆರೆಯಿಂದ ಭದ್ರಾ ಡ್ಯಾಮ್, ಭದ್ರಾ ಡ್ಯಾಮಿಂದ ಹಿಂದೆ ಹಂಗೆ ಹೋಗ್ಬಿಡೋಣ ಅಂತ. ನೋಡೋಣ ಬರ್ರಿ, ಮುಂದೆಲ್ಲಾರ ಒಂದು ಟೀ ಕುಡ್ಕೊಬಿಟ್ಟು ಹೋಗೋಣ. ಒಂದು ಟೀ ಕುಡಿಬೇಕು ಬೆಳ ಬೆಳಗ್ಗೆ ಎದ್ದು. ಕಾಫಿ ಇಲ್ಲ ಟೀ ಎರಡರೊಳಗೆ ಯಾವ್ದಾರ ಒಂದು ಕುಡಿಲಿಲ್ಲ ಅಂದರೆ ಏನೋ ಒಂಥರ ಏನೋ ಎನರ್ಜಿ ಲಾಸ್ ಆಯಿತು ನನಗೆ ಇರುತ್ತೆ. ಆದರೂ ಚಳಿ ಮಾತ್ರ ಸಖತ್ ಚಳಿ ಗುರು, ಗಡ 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 ಅಂತ ನಡಗ್ಬೇಕು, ಹಂಗೆ ಹೊಡೀತು ಚಳಿ. ಈಗ ಡೀಸೆಲ್ ಹಾಕಿಸ್ಕೊಂಡೆ ಇಲ್ಲೇ ದೊಡ್ಡಬಳ್ಳಾಪುರ ಬಿಟ್ಟು ಮುಂದೆ ಸೋಂಪು ಪುಡಿ ಪ್ಯಾಕೆಟ್ ಕೊಟ್ಟ ಒಂದು. ಇಲ್ಲಿ ಡೀಸೆಲ್ ಹಾಕಿಸ್ಕೊಂಡೆ ಏನಾರು ಒಂದು ಕೊಡ್ತಾ ಇರ್ತಾರೆ. ಫಾಗು ಮಾತ್ರ ಸಖತ್ತಾಗೈತೆ, ಚಳಿ ಫಾಗು. ಆಗ್ಲೇ ಒಂದು ಸ್ವಲ್ಪ ರೋಡೇ ಕಾಣಲಿಲ್ಲ, ಆ ರೇಂಜಿಗೆ ಇತ್ತು ಫಾಗ್ ಅಲ್ಲಿ ಹಿಂದ್ಗಡೆ. ಒಂದೊಂದು ಟೈಮಲ್ಲಿ ಫುಲ್ಲು ಏನು ಕಾಣೋದಿಲ್ಲ, ಅಷ್ಟೊಂದು ಇರುತ್ತೆ. ಡಾಬಸ್ಪೇಟೆ ದಾಟಿ ಒಂದಾಯ್ತು. ಇಲ್ಲೇ ಮುಂದೆ ಟೀ ಅಂಗಡಿ ಇರುತ್ತೆ, ಹ್ಞೂ ಟೀ ಕುಡ್ಕೊಬಿಟ್ಟು ಹೊರಡೋಣ ಇಲ್ಲಿಂದ. ಕ್ಲೋಸ್ ಮಾಡ್ಬಿಟ್ಟು ಅವನ ಟೀ ಅಂಗಡಿನ. ಇವನು ನೈಟ್ ಮಾತ್ರ ಓಪನ್ ಮಾಡ್ತಾನೆ, ಡೇ ಹೊತ್ತು ಓಪನ್ನೇ ಮಾಡಲ್ಲ ಸರ್. ಐದು ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಹೋಗಿರಂಗ ಅವನೇ. ಇರಲಿ, ಇಲ್ಲಿಲ್ಲ ಅಂದರೆ ರೈಟ್ ಸೈಡಲ್ಲಿ ಇರ್ತವೆ, ಲೆಫ್ಟಿಗೆ ಗಾಡಿ ಹಾಕ್ಬಿಟ್ಟು ರೈಟ್ ಸೈಡ್ಗೆ ಹೋಗುವ. ಇಲ್ಲೇ ಇದ್ದಾವೆ ಟೀ ಅಂಗಡಿಗಳೇನು.
ಹಿರಿಯೂರಿಗೆ ಬರೋ ಹೊತ್ತಿಗೆ ಬೆಳ್ಕರ್ದೋಗೈತೆ. ಹಿರಿಯೂರಲ್ಲಿ ಸರ್ವಿಸ್ ರೋಡ್ ತಗೊಂಡಿದ್ದೀನಿ ಆಲ್ರೆಡಿ. ಇವಾಗ ಇಲ್ಲಿ ಲೆಫ್ಟ್ ತಗೊಂಡ್ರೆ ಹೊಸದುರ್ಗ ರೋಡು, ಹೊಸದುರ್ಗ ಹೋಗ್ಬಿಟ್ಟು ಅಲ್ಲಿಂದ ಅಜ್ಜಂಪುರ ತರೀಕೆರೆ ಹೋಗುವ. ವಾಣಿವಿಲಾಸ ಡ್ಯಾಮ್ಗೆ ಹೋಗೋ ರೋಡ್ ಇದು. ಡ್ಯಾಮ್ ಕಾಣುತ್ತೆ ಈ ರೋಡಲ್ಲಿ ಹೋಗ್ಬೇಕಾದ್ರೆ. ರೋಡ್ ಚೆನ್ನಾಗೈತೆ ಒಟ್ನಲ್ಲಿ, ಸಿಂಗಲ್ ರೋಡ್ ಅಷ್ಟೇ, ಏನು ತೊಂದರೆ ಇಲ್ಲ. ವಿ ವಿ ಕಾರ್ಖಾನೆ ಇರುತ್ತಾ ಇಲ್ಲಿ ಸರ್ಕಲ್, ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು ಅನ್ಸುತ್ತೆ, ವಿ ವಿ ಕಾರ್ಖಾನೆ ಇರುತ್ತಾ ಅಂತ. ಇದು ರೈಟ್ ಸೈಡಲ್ಲಿ ಕಾಣುತ್ತೆ ಆ ಫ್ಯಾಕ್ಟ್ರಿ, ರನ್ನಿಂಗ್ ಇಲ್ಲ ಇವಾಗ, ಫುಲ್ ಡೆಮಾಲಿಷ್. ಅಂದ್ರೆ ಏನಂದ್ರೆ ಫುಲ್ ಒಂಥರ ಪಾಳ್ ಬಿದ್ದಂಗೆ ಆಗ್ಬಿಟ್ಟೈತೆ. ಈ ಆ ಬ್ರಿಡ್ಜಿಂದ ಆ ಬ್ಯಾಕ್ ಸೈಡಲ್ಲಿ ಕಾಣುತ್ತೆ ಫ್ಲೈಓವರ್. ಆ ಬ್ರಿಡ್ಜ್ ಮೇಲೆ ಅಂದ್ರೆ ಮೇನ್ ರೋಡಲ್ಲಿ ಹೋಗ್ಬೇಕಾದ್ರೆ ಕಾಣುತ್ತೆ. ಎಲ್ಲ ಫುಲ್ ಗಿಡಗಳು ಬೆಳ್ಕೊಬಿಟ್ಟವೆ. ಮುಂಚೆ ಎಲ್ಲ ಈ ಡ್ಯಾಮ್ ಆ ಟೈಮಲ್ಲಿ ಚೆನ್ನಾಗಿ ನೀರಿದ್ದಾಗ ಇಲ್ಲೆಲ್ಲ ಕಬ್ಬು, ಈ ಸುತ್ತಮುತ್ತ ಪ್ರದೇಶಗಳಲ್ಲಿ ಕಬ್ಬೆಲ್ಲ ಬೆಳೀತಾ ಇದ್ರಂತ ಆ ಟೈಮಲ್ಲಿ ಜಾಸ್ತಿ. ಅವಾಗ ಸಕ್ಕರೆ ಎಲ್ಲ ಇಲ್ಲಿ ಅಂದ್ರೆ ಕಬ್ಬೆಲ್ಲ ತಗೊಂಬಂದು ಸಕ್ಕರೆ ಪ್ರೊಡಕ್ಷನ್ ಮಾಡ್ತಾ ಇದ್ರಂತೆ ಇಲ್ಲೆಲ್ಲ. ಅವಾಗ ನಿಲ್ಸಿ ಸುಮಾರು ವರ್ಷ ಆಗಿರ್ಬೇಕು. ಈಗೆಲ್ಲ ಇಲ್ಲಿ ಕಬ್ಬೆಲ್ಲ ಬೆಳೆ ನಿಲ್ಲಿಸ್ಬಿಟ್ಟವ್ರೆ. ನಾವು ಸ್ಟಾರ್ಟಿಂಗಲ್ಲಿ ಈ ಬ್ರಿಡ್ಜನ್ನು ಮಾಡಿರ್ಲಿಲ್ಲ, ಇದು ಕೆಳಗಡೆ ಬಿಟ್ಟಿದ್ರು ಅವಾಗ. ಬ್ರಿಡ್ಜ್ ಆದ್ಮೇಲೆ ಒಂದೇ ಸಲ ಬಂದಿರೋದು ಈ ಸೆಕೆಂಡ್ ಸಲ, ಎರಡು ವರ್ಷ ಹಿಂದೆ ಅನ್ಸುತ್ತೆ. ಕೆಳಗಡೆಯಿಂದ ಹೋಗ್ಬೇಕಾಗಿತ್ತು. ಆ ಇಲ್ಲಿ ಸರ್ಕಲ್ ಸಿಗುತ್ತೆ. ಈ ಸರ್ಕಲ್ ಇಂದ ಸೀದಾ ಹೋದ್ರೆ ವಾಣಿ ವಿಲಾಸ ಡ್ಯಾಮ್ಗೆ ಹೋಗುತ್ತೆ. ಆ, ಇಲ್ಲಿಂದ ರೈಟ್ ಹೋದ್ರೆ ಹೊಸದುರ್ಗ. ಇಲ್ಲಿಂದ ಆರು ಕಿಲೋಮೀಟ್ರು ವಾಣಿ ವಿಲಾಸ ಸಾಗರ ಅಂತ ಬೋರ್ಡ್ ಹಾಕವ್ರೆ ಡ್ಯಾಮು. ಈಗ ನಾವು ಈ ರೋಡ್ ಅಷ್ಟು ಚೆನ್ನಾಗಿರ್ಲಿಲ್ಲ ಅವಾಗ, ಸ್ವಲ್ಪ ಈಗ ಅಗಲ ಮಾಡಿರಂಗ ಅವ್ರೆ. ಇಲ್ಲಿಂದ ಹಿಡಿದು ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಫುಲ್ಲು ಚಿಕ್ಕದಾಗ್ಬಿಟ್ಟಿತ್ತು ಅವಾಗ ರೋಡು. ಈಗ ಒಂದು ಸ್ವಲ್ಪ ಚೆನ್ನಾಗಿ ಅಗಲ ಮಾಡಿ ಹೊಸ್ದಾಗಿ ಮಾಡಿರಂಗ ಅವ್ರೆ. ತುಂಬ ದಿನ ಆಗೈತೆ ನಾನು ಬಂದು ಹೆಚ್ಚು ಕಮ್ಮಿ ಈ ರೋಡಲ್ಲಿ ಎರಡು ವರ್ಷದ ಮೇಲೆ ಆಯಿತು, ಬಂದೇ ಇಲ್ಲ. ಇಲ್ಲಿ ಗುಡ್ಡಗಳೇನು ಕಾಣ್ತಾ ಇದೆ ಎಲ್ಲ ಏನು ಇದೆ, ಇದ್ರ ಆಪೋಸಿಟ್ ಅಲ್ಲಿ ಇರೋದೇನೆ ಡ್ಯಾಮು. ಇದೆಲ್ಲ ಬ್ಯಾಕ್ ವಾಟರ್ ಬರುತ್ತೆ. ಮೇನ್ ಗೇಟ್ ಬಂದು ಆ ಸೈಡು, ಅಲ್ಲೇನು ರೋಡ್ ತೋರಿಸ್ತೆ ಸ್ಟಾರ್ಟಿಂಗ್ ಅಲ್ಲಿ, ಆ ಕಡೆ ನಿಮಗೆ ಮೇನ್ ಗೇಟು ಸಿಗತ್ತೆ. ಈ ಗುಡ್ಡ ಇನ್ನೇನು ಇದೆಲ್ಲ ಡ್ಯಾಮಿಗೆ ಇಂದ ಈಗ ಕಾಣುತ್ತೆ ನೀರು ಒಂದು ಸ್ವಲ್ಪ ಡೌನ್ ಇಳಿದ್ರೆ. ಇಲ್ಲಿಂದ ಲೆಫ್ಟ್ ತಗೊಂಡು ಹೋದ್ರೆ ಸೀದಾ ಡ್ಯಾಮ್ ಬ್ಯಾಕ್ ವಾಟರ್ಗೆ ಹೋಗ್ಬಿಡ್ತೀವಿ ನಾವು. ಈಗ ಸೀದಾನೆ ಹೋಗ್ಬೇಕು. ನೋಡಿ ನೀರು ಆಲ್ರೆಡಿ ಕಾಣ್ತಾ ಇದೆ, ಇದೆಲ್ಲ ಡ್ಯಾಮಿನ ನೀರೇನೆ. ಇಲ್ಲಿವರೆಗೂ ಇದೆ ಡ್ಯಾಮು. ಮುಂದೆ ಚೆನ್ನಾಗಿ ಕಾಣ್ಬೋದು, ತೋರಿಸ್ತೀನಿ ಬರ್ರಿ ಮುಂದೆ. ರೋಡೆಲ್ಲ ಪರವಾಗಿಲ್ಲ ಗುರು, ಮೊದ್ಲಿಗೆ ಕಂಪೇರ್ ಮಾಡ್ಕೊಂಡ್ರೆ ರೋಡ್ ಚೆನ್ನಾಗೈತೆ. ನೋಡಿ ಇವಾಗ ಕಾಣುತ್ತೆ ವ್ಯೂ ಡ್ಯಾಮಿಂದ.
ಚೆನ್ನಾಗೈತೆ ಗುರು, ಒಳ್ಳೆ ವ್ಯೂ. ನೀರು ಇಷ್ಟೊಂದು ಇರತ್ತೆ, ನಾನು ಎರಡು ವರ್ಷದಿಂದ ಎಷ್ಟೊಂದು ನೀರು ನೋಡಿರ್ಲಿಲ್ಲ, ಕಡಿಮೆನೆ ನೋಡಿದ್ದು. ಈ ಸಲ ಜಾಸ್ತಿ ಐತೆ ನೀರು. ನೋಡ್ತಾ ಇದ್ರೆ ಈಜಾಡ್ಬೇಕು ಅನ್ಸುತ್ತೆ. ಮೊಸಳೆ ಗಿಸ್ಲೆ ಇರ್ತವೇನೋ, ಬೇಡ ಬಿಡ್ರಿ, ಯಾಕ್ ಬೇಕು. ಏನ್ ರಾಗಿ ಈ ಟೈಮಲ್ಲಿ ಹಾಕ್ಬಿಟ್ಟವ್ರು, ನೀರು ಪಕ್ಕದಲ್ಲೇ ಐತಲ್ಲ, ಯಾವಾಗ ಬೇಕಾದ್ರೂ ಹಾಕ್ಬೋದು. ನೀರೆಲ್ಲ ಈಗ ಈ ಕಡೆ ಜನಗಳಿಗೆಲ್ಲ ಇವಾಗ ಒಳ್ಳೆ ನೀರಾವರಿ. ಈ ಥರ ಮಳೆ ಹಾಕ್ಬಿಟ್ರೆ ಚೆನ್ನಾಗಿ ನೀರು ಚೆನ್ನಾಗಿ ರೈತರುಗಳಿಗೆ ಅನುಕೂಲ ಚೆನ್ನಾಗಿ ಆಗ್ಬಿಡುತ್ತೆ. ಇವೆಲ್ಲ ತೆಂಗಿನ ಮರಗಳೆಲ್ಲ ಅಷ್ಟು ಅವಾಗೆಲ್ಲ ಸ್ವಲ್ಪ ಚಿಕ್ಕ ಸ್ವಲ್ಪ ಚಿಕ್ಕದಾಗಿತ್ತು, ಎಲ್ಲ ಒಣಗೋದಂಗೆ ಆಗ್ಬಿಟ್ಟಿತ್ತು. ಇಷ್ಟೊಂದು ಹಸ್ರಾಗಿರ್ಲಿಲ್ಲ ಅವಾಗ. ಈಗ ನೀರಿದೆಯಲ್ಲ ಎಲ್ಲ ಚೆನ್ನಾಗಿ ಹಸ್ರಾಗಿದೆ. ಇಲ್ಲಿವರೆಗೂ ರೋಡ್ ಹತ್ರನೂ ಬಂದ್ಬಿಟ್ಟೈತೆ ನೀರು. ಓಹೋ ಹೋ, ಕರೆಕ್ಟ್. ಇಲ್ಲಿವರೆಗೂ ಬಂದೈತೆ ನೀರಂದ್ರೆ ಫುಲ್ಲು ಓಪನ್ ಮಾಡೋರೆ ಅನ್ಸುತ್ತೆ ಗೇಟ್ಗಳು. ಏನಪ್ಪ, ಡಿವೈಡ್ರ್ ಕೂಡ ಹಾಕ್ಬಿಟ್ಟವ್ರು ಇಲ್ಲಿ. ಈ ಜಾಗದಲ್ಲಿ ಒಂದು ಮೆಮೊರಿ ಐತೆ, ಹೆಂಗ್ ಗೊತ್ತಾ? ಈ ಅಪ್ಪ ಹತ್ತಿಸ್ತಾ ಇದ್ದೆ ಆ ಬೆಂಜ್ ಗಾಡಿ ಫೋರ್ಟೀನ್ ವೀಲ್ ಓಡಿಸ್ಬೇಕಾರೆ ಆ ಟೈಮಲ್ಲಿ ಚಿಕ್ಕಮಂಗ್ಳೂರ್ಗೆ ಲೋಡ್ ಆಗಿತ್ತು ಗಾಡಿ, ಹೋಗ್ತಾ ಇದ್ದೆ. ಈ ಜಾಗ ಏನಿದೆ ಅವಾಗ ಈ ಡಿವೈಡರ್ ಎಲ್ಲ ಹಾಕಿರ್ಲಿಲ್ಲ, ಬರೀ ಅಪ್ ಮಾತ್ರ ಇತ್ತು, ಸ್ವಲ್ಪ ರೋಡ್ ಕಿತ್ತೋಗಿತ್ತು ಗುರು. ಇಲ್ಲೆಲ್ಲ ಅಡಕೆ ಜಾಸ್ತಿ ಚಿಕ್ಕಮಂಗ್ಳೂರ್ ಸೈಡು ಮತ್ತೆ ಅಜ್ಜಂಪುರ ಇಲ್ಲೆಲ್ಲ ಅಡಕೆ ಬೆಳೀತಾರೆ ಜಾಸ್ತಿ. ಯಾವುದೋ ಒಂದು ಗಾಡೀಲಿ ಅಡಕೆ ಮೂಟೆ ಬಿದ್ದೋಗ್ಬಿಟ್ಟೈತೆ. ಅಡಕೆ ಮೂಟೆ ಕೆಳಗೆ ಬಿದ್ದು ಎಲ್ಲ ಫುಲ್ಲು ರೋಡ್ ತುಂಬ ಇಲ್ಲೆಲ್ಲ ಚೆಲ್ಲಾಡ್ಬಿಟ್ಟಿತ್ತು, ಫುಲ್ಲು ಎಲ್ಲ ಚೆಲ್ಲಾಡೋಗಿತ್ತು. ನಾ ಗಾಡಿ ತಂದು ಹಿಂಗೆ ಅಪ್ಪಲ್ಸ್ ಕರೆಕ್ಟಾಗಿ ಇದೇ ಜಾಗದಲ್ಲಿ ಗಾಡಿ ನಿಲ್ಲಿಸಿ ನೈಟು ಸುಮಾರು ಮಧ್ಯರಾತ್ರಿ ಆಗಿತ್ತು. ನಿಲ್ಸ್ಬಿಟ್ಟು ಏನೈತೆ ನೋಡೋಣ, ಅಡಕೆ ಥರ ಕಾಣ್ತೈತೆ, ತಡೆಯೋಣ ನೋಡ್ತೀನಿ ಅಂದ್ಬಿಟ್ಟು ನಮ್ಮ ಪಕ್ಕದಲ್ಲಿ ಓನರ್ ಇದ್ರು ಅವಾಗ, ಆ ಗಾಡಿ ಓನರು. ಕೆಳಗೆ ಇಳಿದೆ. ಅವರು ಬೇಡ ಬೇಡ ಯಾಕೆ ಬೇಕು ಜನ, ಇದು ನಿರ್ಜನ ಪ್ರದೇಶ ನೋಡಿ, ಎಲ್ಲ ಕಾಡ್ ಥರ ಐತೆ, ಯಾರೋ ನೈಟ್ ಹೊತ್ತು ಜನ ಓಡಾಡೋದೇ ಇಲ್ಲ ಇಲ್ಲಿ. ಈಗ ಅದು ಒಂದು ಮನೆ ಇದೆ ಅಟ್ಲೀಸ್ಟ್, ಅವಾಗಂತೂ ಮನೆನೂ ಇರಲಿಲ್ಲ ಇಲ್ಲಿ. ಆಮೇಲೆ ಏನಂದ್ರು, ಬೇಡ ಯಾಕೋ ಡೇಂಜರ್ ಅನಿಸ್ತೈತೆ, ಬೇಕು ಬೇಕು ಅಂತಾನೆ ಯಾರಾದ್ರೂ ಹಂಗೆ ಬಿಟ್ಟು ಮತ್ತೆ ಕೆಳಗೆ ಹೋದಾಗ ಏನಾರ ಕಿತ್ಕೊಂಡ್ಬಿಟ್ರೆ ಕಷ್ಟ. ಸರಿ ಅಂದ್ಬಿಟ್ಟು ಹಂಗೆ ಬಂದೆ. ಹೊಸದುರ್ಗ ರೀಚ್ ಆದೆ. ಇವಾಗ ಮುಂದೆ ಸರ್ಕಲ್ ಸಿಗುತ್ತೆ, ಸರ್ಕಲ್ ಹತ್ರ ರೈಟ್ ತಗೊಂಡು ಹೋಗ್ಬೇಕು. ಎಂಟ್ರಿ ಆದ ತಕ್ಷಣ ಗುಡ್ಡಗಳು ಕಾಣ್ತವೆ, ಕರಡಿಗಳಿದಾವೆ ಇಲ್ಲಿ. ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ ಇಲ್ಲಿ ಇದೇ ಊರಲ್ಲಿ, ಅವನು ಹೇಳ್ತಿರ್ತಾನೆ ಕರಡಿಗಳೆಲ್ಲ ಇದಾವೆ ಇಲ್ಲಿ ಮೇಲ್ಗಡೆ ಗುಡ್ಡದ ಮೇಲೆ ಅಂತ. K S R T C bus stand ಇಲ್ಲಿರೋದು. ಓಹೋ, ಅಲ್ಲೆಲ್ಲ ರೋಡ್ ಚೆನ್ನಾಗಿತ್ತು. ಹೊಸದುರ್ಗ ದಾಟಿ ಆದ್ಮೇಲೆ ರೋಡ್ ಹಿಂಗೆ ಆಗ್ಬಿಟ್ಟೈತಲ್ಲ. ಮೊದಲು ಸಖತ್ತಾಗಿತ್ತು ರೋಡ್ ಇದು, ಯಾಕೋ ಕಿತ್ತಾಕಿ ಅಗ್ಲ ಮಾಡ್ತಾರೆ ಹಂಗವ್ರೆ. ಇಳ್ಸಪ್ಪ ಇನೋವಾ ಕೃಷ್ಣಪ್ಪ, ಜಾಗ ಇಲ್ಲಪ್ಪ ನಾನು ಲೆಫ್ಟಾಗಿ ಇಳ್ಸಕ್ಕೆ. ಇಂಥ ಜಾಗದಲ್ಲಿ ಸ್ವಲ್ಪ ಹಿಂಸೆನೆ ಅಣ್ಣ. ಸ್ವಲ್ಪ ಸೈಡಿಗೆ ಹೋಗೋಣ, ಟಿಪ್ಪರ್ ಅಣ್ಣ. ಹಾ ಹಂಗೆ. ಓ, ಎಲ್ಲಿವರೆಗೂ ಹಿಂಗೆ ಕಿತ್ತಾಕವ್ರೋ ಗೊತ್ತಿಲ್ಲ ಗುರು.